ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ತವ್ರ ಮನೆಯಲ್ಲಿದ್ದೇನೆ ರೀ. ನೋಡ್ರಿ, ಶೇಂಗಾ ಹೋಳ್ಗೆ ಮಾಡಬೇಕು ಅಂಥೇಳಿ ಇಷ್ಟು ಎಲ್ಲ ಶೇಂಗಾ ಹುರಿದಿಟ್ಕೊಂಡಿದ್ದೀನಿ ರೀ. ಶೇಂಗಾ ಹೋಳ್ಗೆ ಎಲ್ಲರೂ ಇಬ್ಬರು ತ ಒಬ್ಬ ತಮ್ಮ ಅಂತೂ ಜಾಬ್ ಮೇಲೆ ಇರ್ತಾನೆ, ಒಬ್ಬ ತಮ್ಮ ಇಲ್ಲೇ ಇರ್ತಾನೆ. ತಮ್ಮ ಬಂದಿದ್ದಾನಲ್ರಿ ಮೊನ್ನೆ ಸಂಕ್ರಾಂತಿ ಹಬ್ಬದಲ್ಲಿ. ಅವನಿಗೆ ಶೇಂಗಾದ ಹೋಳ್ಗೆ ತಿನ್ನೋಕ್ಕಾಗಿದ್ದಿಲ್ಲ, ಭಾಳ ದೂರ ಇರ್ತಾರೆ ರೀ ಅವರೆಲ್ಲ, ಇಂಥವೆಲ್ಲ ಸಿಗೋದಿಲ್ಲ ಡ್ಯೂಟಿ ಮೇಲೆ ಇದ್ದಾಗ. ಅಲ್ಲಿ ವಾತಾವರಣ ಹೆಂಗಿರುತ್ತೆ, ಅಲ್ಲಿ ಅಡುಗೆ ಹೆಂಗಿರುತ್ತೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ನಮ್ಮ ಕಡೆ ಸಿಕ್ಕಂಥ ಅಡುಗೆ ಆಮೇಲೆ ಸ್ವೀಟ್ಸು ಆ ಥರ ಸಿಗೋದಿಲ್ಲ. ತಿರುಪತಿ ಇದ್ದ ನಮ್ಮ ತಮ್ಮ, ವರ್ಕ್ ಮೇಲೆ ತಿರುಪತಿ ಹೋಗಿದ್ದ, ಮೂರು ತಿಂಗಳಾಗಿತ್ತು. ಹೀಗಾಗಿ ಅವು ಮೂರು ತಿಂಗಳು ಐದು ತಿಂಗಳೇ ಆಗ್ತಾನೆ ಬಂತು ಅವನು ಅಲ್ಲಿ ಹೋಗಿ. ಅವ ಸಂಕ್ರಾಂತಿ ಹಬ್ಬದೊಳಗೆ ಬರೋದಾಗಿದ್ದಿಲ್ಲ, ಅವನಿಗೆ ರಜೆ ಇದ್ದಿದ್ದಿಲ್ಲ. ಹೀಗಾಗಿ ಶೇಂಗಾ ಹೋಳ್ಗೆ ಮಾಡ್ಬೇಕಂತೇಳಿ ಶೇಂಗಾ ಹುರಿದು ಇಟ್ಕೊಂಡಿದ್ದೀನಿ ರೀ ಇಷ್ಟೊಂದು. ಆಮೇಲೆ ದ್ರಾಕ್ಷಿ ತೊಗೊಂಬಂದನ್ರಿ ತಮ್ಮ ಬರುವಾಗ. ಆಮೇಲೆ ತಿರುಪತಿ ಲಡ್ಡು ನೋಡ್ರಿ, ತಿರುಪತಿ ಲಡ್ಡು ತೊಗೊಂಬಂದಿದ್ದಾನೆ ರೀ ತಮ್ಮ. ತಿರುಪತಿ ಲಡ್ಡು ತಿನ್ನೋಣ ಬರ್ರಿ, ಭಾಳ ಸೂಪರಾಗಿರ್ತಾವೆ ರೀ ತಿರುಪತಿ ಲಡ್ಡು. ಪ್ಲೀಸ್ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನೋಡ್ರಿ. ಇವಾಗ ನೋಡಿ ಸ್ನೇಹಿತರೆ, ಶೇಂಗಾ ಪೌಡ್ರು, ಶೇಂಗಾ ಹೋಳ್ಗೆಗೆ ಇಷ್ಟು ಎಲ್ಲ ಒಳ್ಳಲ್ಲಿ ಜಜ್ಜಿಬಿಟ್ಟಿದ್ದಾರೆ ನಮ್ಮ ಮಮ್ಮಿ. ಮಿಕ್ಸಿ ಮಾಡಿಲ್ಲ, ಒಳ್ಳಲ್ಲಿ ಜಜ್ಜಿದ್ರೆ ಎಣ್ಣೆ ಬಿಡುತ್ತೆ, ನಿನಗೇನು ಗೊತ್ತು, ನಾ ಮಾಡ್ತೀನಿ ಸರಿ ಅಂತೇಳಿ ಅಷ್ಟು ಎಲ್ಲ ಒಳ್ಳ ಕುಟ್ಟಾರ ನೋಡ್ರಿ. ಅಷ್ಟು ಎಲ್ಲ ಶೇಂಗಾ ಬೆಲ್ಲ ಎಲ್ಲ ಒಳ್ಳ ಕುಟ್ಬಿಟ್ಟು ಈ ಥರ ನಾದಿಟ್ಟಾರ. ಇವಾಗ ನಾನೇನೈತಿ ಇಷ್ಟಿಷ್ಟು ಉಂಡೆ ಕಟ್ಟಿ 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 ಇಟ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ಹಿಟ್ಟು ನಾದಿಟ್ಟಿದ್ದೇವೆ ನೋಡ್ರಿ. ಅವ್ರು ಮಾಡೋ ಅಡುಗೆಯಲ್ಲಿ ಶಕ್ತಿ ಜಾಸ್ತಿ, ರುಚಿ ಜಾಸ್ತಿ. ನಾವೇನು ರೀ ಮಿಕ್ಸಿ ಒಳಗೆ ಬರ್ರ ಅಂತ ಹಾಕಿ ಗೆರ್ರ ಅಂತ ತಿಂದು ಬಿಡ್ತೀವಿ. ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ, ನೀವು ಮಾಡೋ ಅಡುಗೆ ಏನ, ನಾವು ಒಳ್ಳ ಕುಲ್ ಕುಟ್ಟಿ ಕಲ್ಲಾಗ ಬೀಸಿ ಮಾಡಿದ ಅಡುಗೆಗೆ ತಾಕತ್ತು ಜಾಸ್ತಿ ಅಂತೇಳಿ ನಮ್ಮ ನಮ್ಮ ಅಜ್ಜಿಯವ್ರು ಹೇಳ್ತಾ ಇದ್ದಾರೆ ರೀ. ಈಗ ನೋಡಿರಿ, ಇಷ್ಟು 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 ಉಂಡೆ ಕಟ್ಟಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಹೋಳ್ಗೆ ಮಾಡೋದ್ರಿ. ಹೋಳಿಗೆಗೆ ತಯಾರಿ ನೋಡ್ರಿ, ಇದೆಲ್ಲ ಉಂಡೆ ಕಟ್ಟಿ ಇಟ್ಕೊಳೋದು. ಇದನ್ನ ನಾದಿ ರಾತ್ರಿನೇ ನಾದಿಟ್ಟಾರ ನಮ್ಮ ಮಮ್ಮಿ. ಆ ಹುಷಾರಿಲ್ಲ ರೀ ಅವ್ರಿಗೆ, ಆರಾಮಿಲ್ಲ, ಸುಮ್ಮ ಕೂಡ್ಬೇ ಬೇಡ ಅಂತಂದ್ರೆ ಕೇಳೋದಿಲ್ಲ ರೀ. ಫಾಸ್ಟಾಗಿ ಮಾಡ್ತಾರೆ ರೀ ಕೆಲಸ ಎಲ್ಲ. ನಮಗಂತೂ ಆಗೋದಿಲ್ಲ ಬಿಡ್ರಿ ಅವರಷ್ಟು ಫಾಸ್ಟಾಗಿ ಮಾಡೋದಕ್ಕೆ. ಇಲ್ಲಿ ನೋಡ್ರಿ, ಇದು ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟು ರೀ. ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ವಿ. ಇಷ್ಟು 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 ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಅವರು ಒಳಗೆ ಜಜ್ಜೋದು ವಿಡಿಯೋ ತೊಗೊಳೋದಾಗಲಿಲ್ಲ ರೀ, ಯಾಕಂದ್ರೆ ಕರೆಂಟ್ ಹೋಗಿಬಿಟ್ಟಿತ್ತು ರಾತ್ರಿ ಟೈಮು. ಆದ್ರೆ ನನಗೆ ನಿನ್ನೆ ಬೇರೆ ಸ್ವಲ್ಪ ಮನಸ್ಸು ಸರಿ ಇದ್ದಿದ್ದಿಲ್ಲ, ಯಾಕಂದ್ರೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನನ್ನ ಚಾನಲ್ಗೆ. ಹೀಗಾಗಿ ವಿಡಿಯೋ ತೊಗೊಳಕ್ಕಾಗಿದ್ದಿಲ್ಲ, ಅದಕ್ಕೆ ಇವಾಗ ತೊಗೊಳಕತ್ತೀನಿ ನೋಡಿರಿ. ಇವಾಗೆಲ್ಲ ಬೆಳಗ್ಗೆ ದೋಸೆ ಮಾಡಿದ್ದೆವು, ದೋಸೆ ಅದೆಲ್ಲ ತಿಂದಾಯಿತು. ಇವಾಗ ಒಂದು ಗಂಟೆ ಟೈಮು. ಇವಾಗ ಎಲ್ಲರೂ ಹೋಳ್ಗೆ ತಿಂದು ಮೇಲೆ ಸ್ವಲ್ಪ ಸ್ವಲ್ಪ ಅನ್ನ ಸಾರು ಊಟ ಮಾಡಿಬಿಡ್ತಾರವ, ಮಾಡಿಬಿಡೋನು ಅಂತಂದ್ರೆ ನಮ್ಮ ಮಮ್ಮಿಯವರು. ಹಾಗಾಗಿ ಮಾಡಾಕತ್ತೀವಿ ನೋಡಿರಿ. ಅಲ್ಲಿ ಸಾಂಬಾರು ಮಾಡಾಕತ್ತಾರೆ ರೀ ಅವ್ರು, ನಮ್ಮ ಮಮ್ಮಿಯವ್ರು ಸಾಂಬಾರು ಮಾಡಾಕತ್ತಾರ ಗ್ಯಾಸಿನ ಮೇಲೆ. ಅಲ್ಲಿ ಒಲೆ ಅದಾವೆ ನೋಡಿರಿ. ರೊಟ್ಟಿ ಮಾಡೋದು, ಕಾಳು ಕುದಿಸೋದು, ಬೇಳೆ ಕುದಿಸೋದು ಎಲ್ಲ ಒಲೆ ಮೇಲೆ ಮಾಡ್ಕೊತಾರೆ. ಏನಾದರೂ ಪಟ್ ಅಂತ ಮಾಡೋದು, ಸಾಂಬಾರು ಒಗ್ಗರಣೆ ಹಾಕೋದಾಯ್ತು, ಚಹಾ ಮಾಡೋದಾಯ್ತು, ಇಂಥದಷ್ಟು ಗ್ಯಾಸಿನ ಮೇಲೆ ಮಾಡ್ಕೊತಾರೆ. ಎಮರ್ಜೆನ್ಸಿ ಇದ್ದದ್ದು ಗ್ಯಾಸಿನ ಮೇಲೆ ಮಾಡ್ಕೊತಾರೆ. ಜಾಸ್ತಿ ಅಂದ್ರೆ ನೀರಿಗೆ ಒಲೆ ಹಚ್ಚಿರ್ತಾರಲ್ರಿ, ಹೀಗಾಗಿ ಎಲ್ಲ ಕೆಲಸ ಒಲೆ ಮೇಲೇ ಮಾಡ್ಕೊಂಬಿಡ್ತಾರೆ ರೀ. ಒಲೆ ಮೇಲೆ ಮಾಡೋದು ರುಚಿ ಜಾಸ್ತಿ ನೋಡಿರಿ ಸ್ವಲ್ಪ ಹೇಳ್ಬೇಕಂತಂದ್ರೆ. ಇವಿಷ್ಟು ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ರೀ ನಾನು ನಿಮ್ಗೆ. ಇನ್ನೊಂದು ಏನು ಹೇಳ್ಬೇಕಂತಂದ್ರೆ ನೋಡಿರಿ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಜಾಸ್ತಿ ಜನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿರಿ. ಹಾಗೆ ಒಂದು ಕಮೆಂಟ್ ಹಾಕಿರಿ, ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಇವಾಗಿಷ್ಟು ಎಲ್ಲ ಉಂಡೆ ಕಟ್ಬಿಟ್ಟು ಆಮೇಲೆ ಸಿಗ್ತೇನೆ ರೀ ನಿಮ್ಮ ಜೊತೆ. ನೋಡಿ ಸ್ನೇಹಿತರೆ, ಇವಾಗ ಹೋಳಿಗೆ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇವತ್ತು ತೀಡಿದ್ದೀನಿ. ಇಲ್ಲಿ ಹಂಚಿನಲ್ಲಿ ಒಂದು ಬೇಯ್ತಾ ಇದೆ ನೋಡಿ ಶೇಂಗಾ ಹೋಳಿಗೆ. ನಾನು ಇಲ್ಲಿ ತೀಡಿ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ನನ್ನ ತಾಯಿಯವರು ತುಂಬಿ ತುಂಬಿ ಕೊಡ್ತಾ ಇದ್ದಾರೆ ನೋಡಿ, ಈ ಥರ ತುಂಬಿಕೊಳ್ಳೋದು. ಅಪ್ಪ ಟೇಸ್ಟ್ ಮಾಡು ಒಂದು ಹೋಳಿಗೆ ನೋಡು, ಒಂದು ಒಂದು ಟೇಸ್ಟ್ ಮಾಡಿ.
ಏ ಎಷ್ಟು ಜಲ್ದಿ ಈಗ ಈಗ ಮಧ್ಯಾಹ್ನ ಎದ್ರದ್ದು ಹೋಳಿಗೆ ಇವು?
ಇವರು ನಮ್ಮ ತಂದೆಯವರು ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ಇವರು ನಮ್ಮ ತಾಯಿ ನನಗೆ ಹೋಳಿಗೆ ತುಂಬಿ ತುಂಬಿ ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ತೀಡ್ತಾ ಇದ್ದೀನಿ, ತೀಡಿ ತೀಡಿ ಬೇಯಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಜಾಸ್ತಿ ಇದೆ ಅಲ್ವಾ ಇಷ್ಟು, ಹ್ಞೂ ಶೇಂಗಾ ಹೋಳಿಗೆ ಇಷ್ಟೊಂದಿದೆ, ಎಲ್ಲ ಫುಲ್ ದಂಡೆಲ್ಲ ಕಲ್ತು ಬಿಟ್ಟಿದ್ದೀವಿ.
ಶೇಂಗಾದ ಹೋಳಿಗೆ.
ಹೀಗಾಗಿ ಒಂದು ಖುಷಿ ನನ್ನ ತಾಯಿಗೆ, ಮಕ್ಕಳು ಬಂದಿದ್ದಾರೆ, ಏನಾದರೂ ಒಂದು ಮಾಡಬೇಕು ಅನ್ನೋದು. ಹಾಗಾಗಿ ಮಾಡ್ತಾಯಿದ್ದೀವಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ ಇಷ್ಟೊತ್ತು ಶೇಂಗಾ ಹೋಳ್ಗೆ ಹೇಗೆ ಮಾಡಿ ಮಾಡಿರೋದು ಅಂತ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇವಾಗ ನಾವು ತವರ ಮನೆಗೆ ಬಂದಿದ್ದೇವೆ. ತವರ ಮನೆಯಲ್ಲಿ ಫುಲ್ ಎಂಜಾಯ್ ನೋಡ್ರಿ. ನಾಲ್ಕು ದಿನ ಇದ್ದು ಹೋಗೋದು. ಎಂದಾದರೂ ಒಂದಿನ ನಮ್ಮ ಮನೆಗೆ ನಾವು ಹೋಗಲೇಬೇಕಲ್ರಿ. ತವ್ರ ಮನೇಲಿ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಹೇಳಿಲ್ವಾ ಹಿರಿಯರು? ಸುಮ್ಮನೆ ಹೇಳಿಲ್ಲ. ಇಲ್ಲಿರೋದು ಸಾರಿ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ ಅಂತ. ನಾಲ್ಕು ದಿನ ಇದ್ದು ಎಂಜಾಯ್ ಮಾಡಿಬಿಟ್ಟು ಮತ್ತೆ ನಮ್ಮ ಮನೆಗೆ ನಾವು ಹೋಗ್ಲೇಬೇಕು ನೋಡಿರಿ. ಓಕೆ, thanks for watching. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. Thank you.